ಕಂದಾಯ ಇಲಾಖೆ ಪ್ರಧಾನ ಕಾರ್ಯದರ್ಶಿ ರಾಜೇಂದ್ರ ಕುಮಾರ್ ಕಟಾರಿಯಾ ಅವರಿಗೆ ಹೈಕೋರ್ಟ್ ನೀಡಿದಂತಹ ಕಠಿಣ ಎಚ್ಚರಿಕೆ ಇದು. ವಿಚಾರ ಏನು? HDKumaraswamy ಹಾಗೂ ಅವರ ಸಂಬಂಧಿ ಮಾಜಿ ಶಾಸಕ DC Thammanna ಮತ್ತಿತರರು ರಾಮನಗರ ಜಿಲ್ಲೆ ಬಿಡದಿ ಹೋಬಳಿಯ ಕೇತಗಾನಹಳ್ಳಿ ವ್ಯಾಪ್ತಿಯಲ್ಲಿ ಸುಮಾರು 14 ಎಕರೆ ಸರ್ಕಾರಿ ಜಮೀನು ಒತ್ತುವರಿ ಮಾಡಿದ್ದಾರೆ ಅನ್ನುವಂಥ ಒಂದು ಆರೋಪ ಇದು. ಇದಕ್ಕೆ ಸಂಬಂಧಪಟ್ಟ ಹಾಗೆ ನಿನ್ನೆ ವಿಚಾರಣೆ ಇತ್ತು. ಈ ಹಿಂದಿನ ವಿಚಾರಣೆಯಲ್ಲಿ ಕಂದಾಯ ಇಲಾಖೆ ಪ್ರಧಾನ ಕಾರ್ಯದರ್ಶಿ ಕಟಾರಿಯಾ ಅವರು ಖುದ್ದಾಗಿ ಹಾಜರಾಗಬೇಕು ಅಂತ ಸೂಚನೆಯನ್ನ ನೀಡಿದ್ರು. ಅದರಂತೆ ನಿನ್ನೆ ರಾಜೇಂದ್ರ ಕುಮಾರ್ ಕಟಾರಿಯಾ ಅವರು ಖುದ್ದಾಗಿ ವಿಚಾರಣೆಗೆ ಹಾಜರಿದ್ರು. ಆ ವಿಚಾರಣೆಯ ಸಂದರ್ಭದಲ್ಲಿ ಹೈಕೋರ್ಟ್ ನ್ಯಾಯಮೂರ್ತಿ ಸೋಮಶೇಖರ್ ಅವರು ಒಂದು ಕಠಿಣ ಎಚ್ಚರಿಕೆಯನ್ನ ನೀಡ್ತಾರೆ. ಇವರೆಲ್ಲ ಯಾರು, ಕುಮಾರಸ್ವಾಮಿ ಹಾಗೂ ಅವರ ಸಂಬಂಧಿ 5 ವರ್ಷಗಳ ಕಾಲ ಉನ್ನತ ಹುದ್ದೆಯಲ್ಲಿದ್ರು, ಅದಕ್ಕೋಸ್ಕರ ನೀವು ಇದನ್ನ ಸೀರಿಯಸ್ ಆಗಿ ತಗೊಂಡಿಲ್ಲ. ಇದು ಸೀರಿಯಸ್ ಆಗಿ ತಗೊಂಡಿಲ್ಲ ಅಂದ್ರೆ, ನಿಮ್ ಕೈಲಿ ಆಗ್ಲಿಲ್ಲ ಅಂದ್ರೆ ಹೇಳ್ಬಿಡಿ, ನಿಮ್ ಕೈಯಲ್ಲಿ ಆಗ್ಲಿಲ್ಲ ಅಂದ್ರೆ ಹೇಳ್ಬಿಡಿ, ನೀವು ಅಸಮರ್ಥರಿದ್ದೀರಿ ಅಂತ ಅನ್ಕೊಂಡು ಒಂದು 15 ದಿನ ಜೈಲಿಗೆ ಹೋಗಿ ಬಂದ್ರೆ ನಿಮ್ಗೆಲ್ಲ ಬುದ್ಧಿ ಬರುತ್ತೆ ಅನ್ನುವಂಥ ಒಂದು ಕಠಿಣ ಎಚ್ಚರಿಕೆಯನ್ನ ಹೈಕೋರ್ಟ್ ನ್ಯಾಯಮೂರ್ತಿ ಸೋಮಶೇಖರ್ ಅವರು ಕಂದಾಯ ಇಲಾಖೆ ಯಾರು ಪ್ರಿನ್ಸಿಪಲ್ ಸೆಕ್ರೆಟರಿಗೆ ಕೊಡ್ತಾರೆ. ಈ ವಿಚಾರಣೆಗೆ ಸಂಬಂಧಪಟ್ಟ ಹಾಗೆ ಇನ್ನು 2 ವಾರಗಳ ಸಮಯ ನಿಮಗೆ ಕೊಡ್ತೀನಿ ಅಷ್ಟೇ. 2 ವಾರಗಳು ಅಂದ್ರೆ ಫೆಬ್ರವರಿ 21ರವರೆಗೂ ನಿಮಗೆ ಸಮಯ ಕೊಡ್ತೀನಿ. ಅಲ್ಲಿವರೆಗೂ ಸರಿಯಾದ ರೀತಿಯಲ್ಲಿ ವಿಚಾರಣೆ ಆಗಿ ವರದಿ ಸಮೇತ ನಮ್ಮ ಮುಂದೆ ಇರಬೇಕು. ಬೈ ಚಾನ್ಸ್ ಆಗ್ಲಿಲ್ವಾ, ಅಧಿಕಾರಿಗಳನ್ನ ಏನ್ ಮಾಡಬೇಕು ನನಗೆ ಗೊತ್ತು, ನಾನು ನೋಡ್ಕೊಳ್ತೀನಿ ಅಂತ ಹೈಕೋರ್ಟ್ ನ್ಯಾಯಮೂರ್ತಿ ಸೋಮಶೇಖರ್ ಅವರು ಖಡಕ್ ಕಠಿಣವಾದಂತ ಒಂದು ಎಚ್ಚರಿಕೆಯನ್ನು ನೀಡ್ತಾರೆ. ಪ್ರಕರಣದಲ್ಲಿ ತಡ ಮಾಡಿದ್ರೆ ಜೈಲಿಗೆ ಹಾಕ್ತೀನಿ, ಅಧಿಕಾರಿಗಳನ್ನ 15 ದಿನ ಜೈಲಿಗೆ ಹಾಕಿದ್ರೆ ಸರಿ ಹೋಗ್ತೀರಿ. ಕುಮಾರಸ್ವಾಮಿ ಕೇಸ್ನಲ್ಲಿ ಅಧಿಕಾರಿಗಳಿಗೆ ಹೈಕೋರ್ಟ್ ಕೊಟ್ಟಂತ ವಾರ್ನಿಂಗ್ ಇದು. ರಾಮನಗರದ ಬಿಡದಿಯ ಕೇತಗಾನಹಳ್ಳಿ ಹಳ್ಳಿಯಲ್ಲಿ 14 ಎಕರೆ ಭೂ ಕಬಳಿಕೆ ಕೇಸಿದು. HDK ಹಾಗೂ DC Thammanna ವಿರುದ್ಧ ಸಲ್ಲಿಸಿರ್ತಕ್ಕಂಥ ಒಂದು ನ್ಯಾಯಾಂಗ ನಿಂದನೆ ಅರ್ಜಿಯ ವಿಚಾರಣೆ ಇದು. ಪ್ರಕರಣದಲ್ಲಿ ಪ್ರಭಾವಿಗಳು ಇದ್ದಾರೆ ಅಂತ 5 ವರ್ಷ ತನಿಖೆ ಮಾಡಿಲ್ಲ ನೀವು, 5 ವರ್ಷ ಪ್ರಭಾವಿಗಳು ಉನ್ನತ ಹುದ್ದೆಯಲ್ಲಿದ್ದಾರೆ ಅನ್ನೋ ಕಾರಣಕ್ಕೋಸ್ಕರ 5 ವರ್ಷ ತನಿಖೆ ಮಾಡಿಲ್ಲ. ನೀವು ತನಿಖೆ ಮಾಡದಿದ್ರೆ ನಿಮ್ಮನ್ನ ಎಲ್ಲಿ ಕಳಿಸ್ಬೇಕು ನನಗೆ ಗೊತ್ತಿದೆ.
ಕಂದಾಯ ಇಲಾಖೆ ಪ್ರಧಾನ ಕಾರ್ಯದರ್ಶಿ ಕಟಾರಿಯಾಗೆ ಹೈ ವಾರ್ನಿಂಗ್ ಕೊಟ್ಟಿರುವಂತದ್ದು. ಕಂದಾಯ ಇಲಾಖೆಯ ಪ್ರಿನ್ಸಿಪಲ್ ಸೆಕ್ರೆಟರಿ ರಾಜೇಂದ್ರ ಕುಮಾರ್ ಕಟಾರಿಯಾ ಕೋರ್ಟಿಗೆ ಖುದ್ದು ಹಾಜರಿದ್ದ ರಾಜೇಂದ್ರ ಕಟಾರಿಯಾ ನಿನ್ನೆ ಕೋರ್ಟಿಗೆ ಖುದ್ದು ಅವರೇ ಹಾಜರಿದ್ರು ವಿಚಾರಣೆ ವೇಳೆ. ಈ ಒಂದು ವಿಚಾರಣೆ ವೇಳೆ ಈ ರೀತಿಯ ಒಂದು ವಾರ್ನಿಂಗ್ ಅನ್ನ ಹೈಕೋರ್ಟ್ ನೀಡಿರತಕ್ಕಂಥದ್ದು. 2 ವಾರದಲ್ಲಿ ಸರಿಯಾದ ರಿಪೋರ್ಟ್ ಕೊಡೋದಕ್ಕೆ ಡೆಡ್ಲೈನ್. ಎಸ್ಐಟಿ ರಚನೆ ಸೇರಿ ಹಲವು ಕ್ರಮಗಳನ್ನ ಒಪ್ಪದ ಹೈಕೋರ್ಟ್. ಫೆಬ್ರವರಿ 21ರೊಳಗೆ ಕ್ರಮ ಕೈಗೊಂಡಂತ ವರದಿ ಸಲ್ಲಿಸಲು ಡೆಡ್ಲೈನ್ ಕೊಟ್ಟಿರುವಂತದ್ದು ಹೈಕೋರ್ಟ್. ಸಮಾಜ ಪರಿವರ್ತನಾ ಸಮುದಾಯ ಸಲ್ಲಿಸಿದ ನ್ಯಾಯಾಂಗ ನಿಂದನೆ ಅರ್ಜಿಯ ವಿಚಾರಣೆ ಇದು. ನ್ಯಾಯಮೂರ್ತಿ ಕೆ ಸೋಮಶೇಖರ್ ನೇತೃತ್ವದ ವಿಭಾಗೀಯ ಪೀಠದಿಂದ ಈ ಒಂದು ವಾರ್ನಿಂಗ್ ಹೊರ ಬಂದಿರುವಂತದ್ದು.